ಟೈಟಲ್ ಗೆದ್ರೆ ಸಿನಿಮಾ ಅರ್ಧ ಒಂದು ಇನ್ವಿಟೇಷನ್ ಕೊಟ್ಟಾಗೆ.
ಹೌದು ಸರ್.
ಇವಾಗ ಯಾಕಂದ್ರೆ ಎಷ್ಟೋ ಸಿನಿಮಾಗಳು ಟೈಟಲ್ ಇಂದಾನೇ ಹೋಗಿ ನೋಡ್ಬೇಕು ಅನ್ನೋ ಒಂದು ಆಸೆ ಇರುತ್ತೆ. ಅಂಡ್ ಅದರ ಒಂದು ಸ್ಫೂರ್ತಿ ನನಗೆ ಅಂದ್ರೆ ಉಪ್ಪಿ ಸರ್. ಅವ್ರು ಎ ಅಂತ ಮಾಡ್ತಾರೆ, ಉಶ್ ಅಂತ ಮಾಡ್ತಾರೆ, ಸೂಪರ್ ಅಂತ ಬರೀ ಕೈ ತೋರಿಸ್ಬಿಡ್ತಾರೆ, ಹಿಂಗ್ ನಾಮ ಹಾಕ್ಬಿಟ್ಟು ಯು ಐ ಅಂತಾರೆ. ಗೊತ್ತಾಯ್ತಲ್ಲ, ಕ್ಯೂರಿಯಾಸಿಟಿ. ಏ ಪಿಕ್ಚರ್ ಯಾವ್ದು ಹೇಗೆ ಹೋಗ್ತಾ ಇದೀನಿ, ಏನಾ ಏನದು, ಆಮೇಲೆ ಉಶ್ ಅಂತಾರೆ, ಹಾರರ್ ಪಿಕ್ಚರ್ ತೋರಿಸ್ತು.
ಹೌದು ಸರ್.
So he is my inspiration for this. ಏನಂದ್ರೆ ಟೈಟಲ್ ಕ್ಯಾಚಿ ಆಗಿರ್ಬೇಕು, ಟೈಟಲ್ ಫಸ್ಟ್ ಜನರಿಗೆ ರೀಚ್ ಆಗಬೇಕು ಅನ್ನೋದು. ನಾನು ಅದಕ್ಕೆ ಬೇರೆ ಬೇರೆ ಹೆಸರಿಟ್ಟಿದ್ದೆ, ಎಲ್ ಪಿ ಜಿ ಅಂತ ಇಡೋಣ ಅಂತ, lots of problem for ghost, L P G ಅಂತ ಮಾಡೋದು.
L ಹಾಂ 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 ಎಲ್ ಪಿ ಜಿ.
ಸೊ ಅದು ಕಾಮನ್ ಇರುತ್ತೆ ಎಲ್ ಪಿ ಜಿ ಅಂತ. ಸೊ ಸರಿ, ಇಲ್ಲ ಗೋಸ್ಟ್ ಇಂದ ಏನಾದ್ರು ಬೇಕಲ್ಲ, ಜಿ ಇಂದ ಏನ್ ಶುರು ಆಗುತ್ತೆ, ಟಕ್ ಅಂತ ಜಿ ಎಸ್ ಟಿ ಅಂತ ಬಂತು. ಅಂಡ್ ಜಿ ಎಸ್ ಟಿ ನಮ್ಮ ದೇಶದಲ್ಲಿ ಯಾರು ಗೊತ್ತಿಲ್ಲ ಅನ್ನೋರು ಇಲ್ಲ, ಎಲ್ರಿಗೂ ಗೊತ್ತ.
ಹೌದು ಹೌದು.
ಅದು ಯಾಕೆ?